Neethu ಅವರು ಟ್ಯಾಟೂ ಶಾಪ್ ಓಪನ್ ಮಾಡಿರೋದಕ್ಕೆ ಅದರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ. ಹಾಂ, ತುಂಬ ಖುಷಿಯಾಗಿದೆ.
ಸೊ ನನ್ನ ಟ್ಯಾಟೂ ಶಾಪ್ ಒಂದು 8-9 ವರ್ಷದಿಂದ ನಾನು ಟ್ಯಾಟೂ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿರೋದು. ಇದು ನನ್ನ ಡ್ರೀಮ್. ಅಂದರೆ ಲೈಕ್ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಚಿತ್ರಕಲೆಯನ್ನು ಮಾಡಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಿದ್ದೆ. ಸೊ ಅದಾದಮೇಲೆ ನಂಗೆ ಟ್ಯಾಟೂ ಯಾಕೆ ಬಂದಿದ್ದಂದರೆ, ಒಂದು ಟ್ಯಾಟೂ ನಾವು ಮನುಷ್ಯರಿಗೆ ಹಾಕಿದರೆ ಅದು ಪರ್ಮನೆಂಟ್ ಆಗಿರುತ್ತೆ, ಸಾಯೋವರೆಗೂ ಇರುತ್ತೆ. ಹಾಗಾಗಿ ನನ್ನ ಐಡೆಂಟಿಟಿ ಸಿಗುತ್ತೆ. ಸೊ ಜೆಂಡರ್ ಅಪಾರ್ಟ್ ನನ್ನ ಒಂದು ಐಡೆಂಟಿಟಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಬೇಕಂತ ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು. ಸೊ ಇವಾಗ ನನ್ನ ಆರ್ಟ್ ಎಲ್ಲರ ಮೇಲೆ ಹೋಗ್ತಾ ಇದೆ. ಇವಾಗ ಒಂದು ಟ್ಯಾಟೂ ಹಾಕಿದರೆ ಎಲ್ಲರಿಗೂ ಅವರು ಹೋಗಿ ತೋರಿಸ್ತಾರೆ, ಓಕೆ neethu ಹಾಕ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ನನ್ನ ಒಂದು ಐಡೆಂಟಿಟಿ ಬೆಳೆಯುತ್ತೆ ಅಂತ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು. So it's like a proud moment. ಇವತ್ತು ಧ್ರುವ ಸರ್ಜಾ ಸರ್ ಬಂದಿದ್ದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ತುಂಬ ಹಾರ್ಟ್ಲಿ ಬಂದಿದ್ದು, ಲೈಕ್ ಬಂದು ವಿಶ್ ಮಾಡಿ ಒಂದು ಎನರ್ಜಿ ಪಾಸ್ ಆದಂಗೆ ಆಯಿತು. ಬಂದು ಒಂದು ಅಷ್ಟು ಖುಷಿಯಿಂದ ಅವರು ಇನಾಗ್ರೇಟ್ ಮಾಡಿಕೊಟ್ರು. So it's like a celebration today.
Neethu ಅವರು ಟ್ಯಾಟೂ ಶಾಪ್ ಓಪನ್ ಮಾಡಿರೋದಕ್ಕೆ ಅದರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ. ಹಾಂ, ತುಂಬ ಖುಷಿಯಾಗಿದೆ.
ಸೊ ನನ್ನ ಟ್ಯಾಟೂ ಶಾಪ್ ಒಂದು 8-9 ವರ್ಷದಿಂದ ನಾನು ಟ್ಯಾಟೂ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿರೋದು. ಇದು ನನ್ನ ಡ್ರೀಮ್. ಅಂದರೆ ಲೈಕ್ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಚಿತ್ರಕಲೆಯನ್ನು ಮಾಡಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಿದ್ದೆ. ಸೊ ಅದಾದಮೇಲೆ ನಂಗೆ ಟ್ಯಾಟೂ ಯಾಕೆ ಬಂದಿದ್ದಂದರೆ, ಒಂದು ಟ್ಯಾಟೂ ನಾವು ಮನುಷ್ಯರಿಗೆ ಹಾಕಿದರೆ ಅದು ಪರ್ಮನೆಂಟ್ ಆಗಿರುತ್ತೆ, ಸಾಯೋವರೆಗೂ ಇರುತ್ತೆ. ಹಾಗಾಗಿ ನನ್ನ ಐಡೆಂಟಿಟಿ ಸಿಗುತ್ತೆ. ಸೊ ಜೆಂಡರ್ ಅಪಾರ್ಟ್ ನನ್ನ ಒಂದು ಐಡೆಂಟಿಟಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಬೇಕಂತ ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು. ಸೊ ಇವಾಗ ನನ್ನ ಆರ್ಟ್ ಎಲ್ಲರ ಮೇಲೆ ಹೋಗ್ತಾ ಇದೆ. ಇವಾಗ ಒಂದು ಟ್ಯಾಟೂ ಹಾಕಿದರೆ ಎಲ್ಲರಿಗೂ ಅವರು ಹೋಗಿ ತೋರಿಸ್ತಾರೆ, ಓಕೆ neethu ಹಾಕ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ನನ್ನ ಒಂದು ಐಡೆಂಟಿಟಿ ಬೆಳೆಯುತ್ತೆ ಅಂತ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು. So it's like a proud moment. ಇವತ್ತು ಧ್ರುವ ಸರ್ಜಾ ಸರ್ ಬಂದಿದ್ದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ತುಂಬ ಹಾರ್ಟ್ಲಿ ಬಂದಿದ್ದು, ಲೈಕ್ ಬಂದು ವಿಶ್ ಮಾಡಿ ಒಂದು ಎನರ್ಜಿ ಪಾಸ್ ಆದಂಗೆ ಆಯಿತು. ಬಂದು ಒಂದು ಅಷ್ಟು ಖುಷಿಯಿಂದ ಅವರು ಇನಾಗ್ರೇಟ್ ಮಾಡಿಕೊಟ್ರು. So it's like a celebration today.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.